ಸಾಮಾಜಿಕ ಮಾಧ್ಯಮ ಕಾಲಹರಣವಲ್ಲ, ಹಣ ಸಂಪಾದಿಸುವ ದಾರಿ ಕೂಡ. ಅದೆಷ್ಟು ಹೊತ್ತು ಫೋನ್ ಹಿಡಿದುಕೊಂಡು ಯೂಟ್ಯೂಬ್ ನೋಡುವುದು, ಗೇಮ್ಸ್ ಆಡುವುದೇ ಹೊರತು ಓದುವುದೇನೂ ಇಲ್ವಾ? ಇಂದಿನ ದಿನಗಳಲ್ಲಿ ಮಕ್ಕಳಿರುವ ಮನೆಯಲ್ಲಿ ಯಾವುದೋ ಒಂದು ಸಮಯದಲ್ಲಿ ಕೇಳಿಬರುವ ಮಾತಿದು. ಆದರೆ ಹೀಗೆ ಕೋಪಿಸಿಕೊಳ್ಳದೆ ಅವರು ಫೋನಿನಲ್ಲಿ ಏನು ಮಾಡುತ್ತಾರೋ ಗಮನಿಸಿ. ಏನೋ ನಾಳಿನ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ನಿಮ್ಮ ಮನೆಯಲ್ಲಿ ಇರಬಹುದು. ನೀವು ಕಾಲಹರಣ ಮಾಡುತ್ತಾರೆಂದು ಭಾವಿಸುವ ಕೆಲಸದಲ್ಲೇ ಅವರು ಕೋಟಿ ಕೋಟಿ ಸಂಪಾದಿಸುವವರಾಗಬಹುದು. ಯೂಟ್ಯೂಬ್ನಲ್ಲಿ ವಿಡಿಯೋಗಳು ಹಾಕಿದವರಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ದೇಶದ ಜಿಡಿಪಿಗೆ ಆರು ಸಾವಿರದ ಎಂಟುನೂರು ಕೋಟಿ ಹಣ ಜಮಾ ಆಗಿದೆಯಂತೆ. ಸಾಮಾಜಿಕ ಮಾಧ್ಯಮದಲ್ಲೂ ಸರಿಯಾದ ಉದ್ಯೋಗ ಮಾರ್ಗಗಳಿವೆ ಎನ್ನುತ್ತಾರೆ ತಜ್ಞರು. ಯೂಟ್ಯೂಬ್ ಚಾನೆಲ್ ಪ್ರಾರಂಭಿಸಿರುವೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಟ್ರಾವೆಲ್ ಆರಂಭಿಸಿರುವೆ, ಪ್ರತಿ ವಾರದ ಕೊನೆಗೆ ಪ್ರವಾಸಕ್ಕೆ ಹೋಗಿ ವಿಡಿಯೋ ತೆಗೆದು ಅಪ್ಲೋಡ್ ಮಾಡುತ್ತೇನೆ, ತಪ್ಪದೇ ನೋಡಿ. ಜ್ಯುವೆಲ್ಲರಿ ಡಿಸೈನಿಂಗ್ ಇಷ್ಟ, ನಾನು ತಯಾರಿಸಿದ್ದು ತಮಾಷೆಗೆ ಇನ್ಸ್ಟಾಲ್ನಲ್ಲಿ ಇಟ್ಟರೆ ಒಳ್ಳೆ ಬೇಡಿಕೆ ಬಂದಿತು. ಪ್ರಮುಖ ಬ್ರ್ಯಾಂಡ್ ನನ್ನನ್ನು ಅಂಬಾಸಿಡರನ್ನಾಗಿ ಆಯ್ಕೆ ಮಾಡಿಕೊಂಡಿದೆ. ನಾನು ಬ್ಲಾಗಲ್ಲಿ ಬರೆದುಕೊಂಡ ಸಣ್ಣ ಕತೆಗಳು ಚೆನ್ನಾಗಿವೆ ಎಂದು ಓರ್ವ ಪ್ರಕಾಶಕರು ಪುಸ್ತಕವನ್ನು ಮುದ್ರಿಸಿದರು. ಭಾನುವಾರ ಪುಸ್ತಕ ಬಿಡುಗಡೆಯಿದೆ, ನೀವು ತಪ್ಪದೇ ಬರಬೇಕು. ನಾನು ಫೇಸ್ಬುಕ್ನಲ್ಲಿ ಬರೆಯುತ್ತಿರುವ ಕವನಗಳು ಇಷ್ಟವಾಗಿವೆಯಂತೆ. ಪ್ರಮುಖ ನಿರ್ದೇಶಕರೊಬ್ಬರು ತನ್ನ ಸಿನಿಮಾಗೆ ಹಾಡು ಬರೆಯಲು ಹೇಳಿದರು. ಸ್ನೇಹಿತರು, ಪರಿಚಿತರಲ್ಲಿನ ಯಾರೋ ಒಬ್ಬರಿಂದ ಈ ರೀತಿಯ ಮಾತುಗಳು ಕೇಳಿಬರುತ್ತಲೇ ಇರುತ್ತವೆ. ಸಾಮಾಜಿಕ ಮಾಧ್ಯಮ ಎಲ್ಲರೂ ಬಳಸುತ್ತಾರೆ. ಯಾರು ಏತಕ್ಕೆ ಬಳಸುತ್ತಿದ್ದಾರೆ ಎಂಬುದರ ಮೇಲೆ ಅದರ ಪ್ರಯೋಜನ ಆಧಾರವಾಗಿರುತ್ತದೆ. ಕೆಲವರು ಕಾಲಹರಣಕ್ಕೆ ನೋಡುತ್ತಾರೆ. ಪರಿಚಯ, ಸ್ನೇಹ ಸಂಬಂಧ ವಿಸ್ತರಿಸಿಕೊಳ್ಳಲು ಕೆಲವರಿಗೆ ಇಷ್ಟ. ಹಲವರು ತಮಗೆ ಆಸಕ್ತಿ ಇರುವ ವಿಷಯಗಳ ಮೇಲೆ ಸೈದ್ಧಾಂತಿಕವಾಗಿ ಚರ್ಚೆ ನಡೆಸಿ ಹೊಸ ವಿಷಯ ತಿಳಿದುಕೊಳ್ಳುತ್ತಾರೆ. ಮತ್ತೆ ಕೆಲವರು ತಮ್ಮ ಉತ್ಪನ್ನ ವಸ್ತುಗಳಿಗೆ ಪ್ರಚಾರ ಮಾಧ್ಯಮವಾಗಿ ಬಳಸುತ್ತಾರೆ.
ಇವಾವೂ ಅದಲ್ಲದೆ ತಮ್ಮ ತಮ್ಮ ಪ್ರತಿಭಾ ನೈಪುಣ್ಯತೆ ಪ್ರದರ್ಶನಕ್ಕೂ ಅದನ್ನು ವೇದಿಕೆಯಾಗಿ ಮಾರ್ಪಡಿಸುವುದುಂಟು. ಪ್ರತಿಭಾವಂತರು ನಗಿಸುವ ಆಟ, ಯೋಚನೆಗೆ ಹಚ್ಚುವ ಮಾತಿನ ಸ್ಫೂರ್ತಿ ನೀಡುವ ಪಾಠ, ಮನೆ ಅರಳಿಸುವ ಚಿತ್ರ ನೋಡಿದರೆ ತಿನ್ನಬೇಕೆಂದು ಆಸಕ್ತಿ ಉಂಟು ಮಾಡುವ ಅಡುಗೆ ಯಾವುದಾದರೂ ಸರಿ, ಸ್ವಂತವಾಗಿ ಮಾಡುವ ಸೃಜನಾಕಾರರಿಗೆ ಅನೇಕ ಅವಕಾಶಗಳು. ಸಹಜವಾಗಿ ಅಂತಹ ಕಾರ್ಯಕ್ರಮಗಳಿಗೆ ಪ್ರೇಕ್ಷಕರು ಹೆಚ್ಚಾಗಿ ಇರುತ್ತಾರೆ. ನಮ್ಮ ಒಂದು ದೇಶದಲ್ಲಿಯೇ ಐದು ಕೋಟಿಗೂ ಹೆಚ್ಚು ಸಾಮಾಜಿಕ ಮಾಧ್ಯಮಗಳ ಮೂಲಕ ಹಣ ಸಂಪಾದಿಸುತ್ತಿದ್ದಾರಂತೆ. ಅವರಲ್ಲಿ ತಿಂಗಳಿಗೆ ಇಪ್ಪತ್ತೈದು ಸಾವಿರದಿಂದ ಒಂದು ಕೋಟಿವರೆಗೆ ಆದಾಯ ಹೊಂದುತ್ತಿದ್ದಾರೆಂದರೆ ಅಚ್ಚರಿ ಸಂಗತಿಯೇ ಅಲ್ಲವಾ? ನಿಜಕ್ಕೂ ನಗರಗಳಿಗೆ ಸೀಮಿತವಾದ ಈ ಕ್ರೇಜ್ ಹಳ್ಳಿಗಳಿಗೂ ಹಬ್ಬಿದೆ. ಕಂಟೆಂಟನ್ನು ಬಳಸುವವರನ್ನು ರೂಪಿಸುವವರಲ್ಲೂ ಇವರದ್ದೇ ಮೇಲುಗೈ. ಯೂಟ್ಯೂಬ್, ಇನ್ಸ್ಟಾನಂತಹ ಗ್ಲೋಬಲ್ ವೇದಿಕೆಗಳೇ ಅಲ್ಲ, ದೇಶೀಯವಾಗಿ ಜೋಶ್, ಮಜಾ, ಚಿಂಗಾರಿಯಂತಹ ಆ್ಯಪ್ಗಳಿಗೂ ಆದ್ಯತೆ ಹೆಚ್ಚುತ್ತಿದೆ. ಭಾರತೀಯ ವಿಡಿಯೋ ಆ್ಯಪ್ಸನ್ನು ಬಳಸುವವರಲ್ಲಿ ಶೇಕಡ ಅರವತ್ತೈದರಷ್ಟು ಪಟ್ಟಣ, ಹಳ್ಳಿಗಳಿಗೆ ಸೇರಿದವರಂತೆ. ದೇಶದಲ್ಲಿ ಸುಮಾರು ನಲವತ್ತು ಕೋಟಿ ನಲವತ್ತೆಂಟು ಕೋಟಿ ಜನ ಸಾಮಾಜಿಕ ಮಾಧ್ಯಮ ಬಳಸುತ್ತಿದ್ದಾರಂತೆ. ಸಾಮಾಜಿಕ ಮಾಧ್ಯಮದಲ್ಲಿ ಹಾಕುವ ಪೋಸ್ಟ್ಗಳನ್ನು ಕಂಟೆಂಟ್ ಎಂದು ಕರೆಯುತ್ತಾರೆ. ಅವು ಬರವಣಿಗೆ ರೂಪದಲ್ಲಿಯೇ, ವಿಡಿಯೋ, ಆಡಿಯೋ ರೂಪದಲ್ಲಿಯೇ ಇರಬಹುದು. ಇವನ್ನು ಸಿದ್ಧಪಡಿಸುವವರನ್ನು ಕಂಟೆಂಟ್ ಕ್ರಿಯೇಟರ್ಸ್ ಎಂದು ಹೇಳುತ್ತಾರೆ. ಬಿಸಿನೆಸ್ ರಿಸರ್ಚ್ ರಿಸರ್ಚ್ ಸಂಸ್ಥೆ ಅಧ್ಯಯನಿಸಿದ ಪ್ರಕಾರ ದೇಶದಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ಗಳ ವ್ಯವಸ್ಥೆಯ ಮೌಲ್ಯ ಮೂರು ಸಾವಿರದ ಇನ್ನೂರ ಅರವತ್ತೈದು ಕೋಟಿಗೂ ಹೆಚ್ಚು. ಇದು ನಾಲ್ಕೈದು ವರ್ಷಗಳಲ್ಲಿ ಮೂವತ್ತ್ಮೂರು ಸಾವಿರ ಕೋಟಿಗೆ ಸೇರಬಹುದೆಂದು ಅಂದಾಜಿಸಿದ್ದಾರೆ. ಬಳಕೆದಾರರ ಅಭಿರುಚಿಗಳಲ್ಲಿನ ಬದಲಾವಣೆಯೇ ಈ ಕ್ರಿಯೇಟರ್ ವ್ಯವಸ್ಥೆ ಬೆಳೆಯಲು ಕಾರಣ. ಬಳಕೆದಾರರು ಯಾವುದೆಂದರೆ ಅವನ್ನು ನೋಡುವುದಿಲ್ಲ, ತಮಗೆ ಇಷ್ಟವಾದ ಕಂಟೆಂಟ್ಗಾಗಿ ಹುಡುಕುತ್ತಾರೆ. ಅಂತಹ ಒರಿಜಿನಾಲಿಟಿ ಇರುವ ಕಂಟೆಂಟನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಮತ್ತೆ ನೋಡಲು ಆಸಕ್ತಿ ವಹಿಸುತ್ತಾರೆ. ಈ ಟ್ರೆಂಡ್ ಗಮನಿಸಿದ ಕಂಪನಿಗಳು ಉತ್ತಮ ಕಂಟೆಂಟ್ ರೂಪಿಸುವವರನ್ನೇ ಆಯ್ದುಕೊಳ್ಳುತ್ತಾರೆ. ಸ್ಮಾರ್ಟ್ಫೋನ್ ಇಲ್ಲದ ಪ್ರಪಂಚ ಹೇಗಿರುತ್ತದೋ ತಿಳಿಯದ ಜನ್ರೇಷನ್ ಝೆಡ್ ಪೀಳಿಗೆಯದು. ಆ್ಯಪ್ಗಳನ್ನು ವಿಸ್ತೃತವಾಗಿ ಬಳಸುವ ಪೀಳಿಗೆಯನ್ನು ಸೆಳೆಯಬೇಕೆಂದರೆ ಡಿಜಿಟಲ್ ವಿಡಿಯೋಗಳೇ ಉತ್ತಮ ಮಾಧ್ಯಮಗಳೆಂದು ವ್ಯಾಪಾರಿ ಸಂಸ್ಥೆಗಳು ಭಾವಿಸುತ್ತವೆ. ಈ ಕಂಟೆಂಟ್ ಕ್ರಿಯೇಟರ್ಸ್ ವ್ಯವಸ್ಥೆ ಈ ಪ್ರಮಾಣದಲ್ಲಿ ಹೆಚ್ಚಾಗಲು ಕಾರಣ ಟಿಕ್ ಸಣ್ಣ ವಿಡಿಯೋಗಳನ್ನು ಹಳ್ಳಿ ಹಳ್ಳಿಗೆ ತೆಗೆದುಕೊಂಡು ಹೋದ ಘನತೆ. ಈಗ ಅದನ್ನು ನಿಷೇಧಿಸಿದ ನಂತರ ಅನೇಕ ದೇಶೀಯ ಆ್ಯಪ್ಸ್ ಟಿಕ್ಟಾಕ್ ಸ್ಥಾನವನ್ನು ಭರ್ತಿ ಮಾಡಿವೆ. ಸಾಮಾಜಿಕ ಮಾಧ್ಯಮದ ಮೂಲಕ ಆದಾಯ ಹೇಗೆ ಬರುತ್ತದೋ ಬಹಳ ಜನರಿಗೆ ಅರ್ಥವೇ ಆಗುವುದಿಲ್ಲ. ನಾವು ಹಾಕಿದ ಪೋಸ್ಟ್ ಅಥವಾ ವಿಡಿಯೋ ಎಷ್ಟು ಜನರಿಗೆ ತಲುಪಿದೆ ಎಂಬುದೇ ಇಲ್ಲಿ ಎಷ್ಟು ಹೆಚ್ಚು ಜನರು ಅದನ್ನು ನೋಡಿದ್ದಾರೆ ಅಷ್ಟು ಪ್ರಮಾಣ ಅವರಲ್ಲಿ ಕಂಟೆಂಟ್ ತಯಾರಿಸುವುದು ಅಷ್ಟೇ ನೈಪುಣ್ಯತೆಯ ವಿಷಯವೇ. ಎಂದರೆ ಒಂದು ರೀತಿಯಲ್ಲಿ ಪ್ರಾವೀಣ್ಯತೆ, ಮತ್ತೊಂದು ರೀತಿಯಲ್ಲಿ ಕಷ್ಟವೂ ಕೂಡ. ಇಲ್ಲಿ ಪ್ರಮುಖ ಬಂಡವಾಳ ಸೃಜನಶೀಲತೆ. ಕಂಟೆಂಟ್ ಎಷ್ಟು ಹೊಸದಾಗಿ ಒರಿಜಿನಾಲಿಟಿ ಹೊಂದಿರುತ್ತದೋ ಅಷ್ಟು ಜನರ ಮನ ಸೆಳೆಯುತ್ತದೆ. ಅಂತಹ ಕಂಟೆಂಟ್ ಸೃಷ್ಟಿಸುವುದು ಕಷ್ಟವೆನಿಸಿದರೆ ಮನೆಯ ನಾಲ್ಕು ಗೋಡೆಯ ಮಧ್ಯೆ ತಮಗೆ ಇಷ್ಟವಾದ ಕೆಲಸ ಮಾಡುತ್ತಾ ಅದನ್ನೇ ಫೋನ್ನಲ್ಲಿಯೇ ಚಿತ್ರೀಕರಿಸುತ್ತಾರೆ ಬಹಳ ಜನ. ಈ ಸಾಮರ್ಥ್ಯ ಇರುವ ಯಾರಾದರೂ ಸುಲಭವಾಗಿ ಯೂಟ್ಯೂಬ್ ಚಾನಲನ್ನು ಆರಂಭಿಸಬಹುದು. ಆದರೆ ಯಾವ ರಂಗದಲ್ಲಿ ಪ್ರತಿಭೆ ತೋರಿಸಬೇಕೆನ್ನುತ್ತೀರಾ, ಪ್ರೇಕ್ಷಕರು ಯಾರು, ಸೂಕ್ತ ವೇದಿಕೆ ಯಾವುದು ಸರಿಯಾಗಿ ನಿರ್ಧರಿಸಿಕೊಳ್ಳುವುದು ಮುಖ್ಯ. ಕಂಟೆಂಟ್ ತಯಾರಿಸುವ ಸೃಜನಶೀಲತೆ ಇಲ್ಲವೆಂದ ಮಾತ್ರಕ್ಕೆ ಸಾಮಾಜಿಕ ಮಾಧ್ಯಮದಿಂದ ದೂರ ಇರಬೇಕಾಗಿಲ್ಲ. ಸಾಮಾಜಿಕ ಮಾಧ್ಯಮದ ಪ್ರಯೋಜನಗಳು ಚೆನ್ನಾಗಿ ತಿಳಿದವರು ಸಾಮಾಜಿಕ ಮಾಧ್ಯಮದ ಮ್ಯಾನೇಜರ್ ಆಗಿ, ಡೇಟಾ ವಿಶ್ಲೇಷಕರಾಗಿ ವ್ಯಾಪಾರಿ ಸಂಸ್ಥೆಗಳಿಗೆ ಸೇವೆ ನೀಡಬಹುದು. ತಂತ್ರಜ್ಞಾನದಲ್ಲಿ ಪ್ರಾವೀಣ್ಯತೆ ಇದ್ದರೆ ಸೈಬರ್ ಸೆಕ್ಯುರಿಟಿಯಲ್ಲಿ ಇ ಕಾಮರ್ಸ್ ಕೋ ಆರ್ಡಿನೇಟರಾಗಿ ಕೆಲಸವನ್ನು ಕೂಡ ಮಾಡಬಹುದು. ಹೊಸ ಹೊಸ ಆ್ಯಪ್ಗಳನ್ನು ತಯಾರಿಸಬಹುದು. ಹೀಗೆ ಹೇಳುತ್ತಾ ಹೋದರೆ ಅನೇಕ ಉದ್ಯೋಗಾವಕಾಶಗಳು ಸಾಮಾಜಿಕ ಮಾಧ್ಯಮಗಳಿಂದ ದೊರೆಯುತ್ತದೆ.
ಹಾಗಾಗಿ ಸಾಮಾಜಿಕ ಮಾಧ್ಯಮಗಳು ಕೇವಲ ಕಾಲಹರಣಕ್ಕಾಗಿ ಅಲ್ಲ, ಸಾಮರ್ಥ್ಯ ಇದ್ದರೆ ಹಣ ಸುರಿಸುವ ಮಾರ್ಗಗಳೂ ಕೂಡ. ಧನ್ಯವಾದಗಳು.